Hello friends, welcome to Bharati's Hobby. ಸ್ನೇಹಿತರೆ, ಭಾರತಿ ಸ್ಪೆಷಲ್ bendekayi ಗ್ರೀನ್ ಮಸಾಲಾ. ಈ ಗ್ರೀನ್ ಮಸಾಲೆಗೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆಯನ್ನು ಕೊಡ್ತೇನೆ. ಅಂದರೆ ಇದರ ಟೇಸ್ಟು ಅಷ್ಟೊಂದು ಚೆನ್ನಾಗಿದೆ. ಯಾವುದೇ ಮುಲಾಜಿಲ್ಲದೆ ನೀವು ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡ್ಬೋದು. ಸುಲಭವಾಗಿ ಇದನ್ನು ನೀವು ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟ್ ಬರೆಯೋದನ್ನು ಮರಿಬೇಡಿ. ಈ ಬೆಂಡೆಕಾಯಿ ಗ್ರೀನ್ ಮಸಾಲೆಗೆ ನೋಡಿ ನಾನು ಎಂಟು ಬೆಂಡೆಕಾಯಿಗಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ಈ ಥರ ಕಟ್ ಮಾಡಿ ಬಂದು ತಂದಿದ್ದೇನೆ ನೋಡಿ. ಹೀಗೆ ಕ್ರಾಸ್ ಕಟ್ ಮಾಡೋದ್ರಿಂದ ಹುಳುಗಳಿದ್ದರೆ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಇದನ್ನೀಗ ಸೈಡಲ್ಲಿ ಎತ್ಬಿಟ್ಟು ಗ್ರೀನ್ ಮಸಾಲೆಗೆ ಯಾವ್ಯಾವ ವಸ್ತುಗಳನ್ನು ನಾನು ಹಾಕ್ತೇನೆ ಅನ್ನೋದನ್ನು ಜೋಡಿಸ್ಕೊಂಡಿದ್ದೇನೆ. ಅದನ್ನೀಗ ನಿಮಗೆ ಹೇಳ್ತಾ ಇದ್ದೇನೆ ನೋಡಿ. ಈಗ ನಾಲ್ಕು ಹಸಿಮೆಣಸನ್ನು ತೆಗೆದುಕೊಂಡಿದ್ದೇನೆ, ಹಾಗೆ ಅರ್ಧ ಸ್ಪೂನು ಕಾಳು ಮೆಣಸನ್ನು ಇಟ್ಕೊಂಡಿದ್ದೇನೆ, ಮತ್ತು ಒಂದು ಸ್ಪೂನು ಜೀರಿಗೆಯನ್ನು ಇಟ್ಕೊಂಡಿದ್ದೇನೆ, ಸ್ವಲ್ಪ ಶುಂಠಿ, ಹಾಗೆ ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ಗ್ರೀನ್ ಮಸಾಲೆಗೆ ಅತಿ ಮುಖ್ಯವಾದದ್ದು ನೋಡಿ, ಒಂದು ಚಿಕ್ಕ ಸ್ಪೂನು ಗಸಗಸೆಯನ್ನು ನೋಡಿ ಇಲ್ಲಿ ತೆಗೆದುಕೊಂಡಿದ್ದೇನೆ. ಇದು ಅಂದರೆ ನಾವು ಗ್ರೀನ್ ಮಸಾಲೆಗೆ ಇದನ್ನು ಹಾಕದೇ ಇದ್ದರೆ ದಪ್ಪಗಾಗೋದಿಲ್ಲ, ಹಾಗೆ ಅದು ನೀರು ಬಿಟ್ಕೊಂಡು ಬಿಡುತ್ತೆ. ಆದ್ದರಿಂದ ಇದನ್ನು ನಾವು ಹಾಕಲೇಬೇಕಾಗುತ್ತೆ ನೋಡಿ. ಹಾಗೆ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ನೋಡಿ ಸ್ವಲ್ಪ ಪುದೀನ ಸ್ವಲ್ಪನೂ ಕೂಡ ನಮ್ಮ ಮನೆಯಲ್ಲಿ ತೆಗೆದುಕೊಂಡು ಬಂದು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಅನಂತರ ನೋಡಿ ಫ್ರೆಂಡ್ಸ್, ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಕೊಳ್ಬೇಕಾಗುತ್ತೆ ನೋಡಿ. ಈ ರೀತಿಯಾಗಿ ಎಷ್ಟು ಚಿಕ್ಕದಾಗಿದ್ದರೆ ಮಾತ್ರ ಅದು ಆಮೇಲೆ ಗ್ರೀನ್ ಮಸಾಲೆಯಲ್ಲಿ ಬಾಯಿಗೆ ಸಿಗೋಲ್ಲ, ತುಂಬ ಟೇಸ್ಟಿಯಾಗುತ್ತೆ. ಹೀಗೆ ಚಿಕ್ಕದಾಗಿ ಹೆಚ್ಚಿಕೊಳ್ಳಲಿಕ್ಕೆ ನಾನು ಈ ರೀತಿಯ ಈರುಳ್ಳಿ ಕಟ್ಟರನ್ನು ಉಪಯೋಗಿಸಿದ್ದೇನೆ. ಫ್ರೆಂಡ್ಸ್, ನೀವು ಬೇಕಾದರೆ ನೈಫಲ್ಲೇ ಮಾಡಿಕೊಳ್ಳಿ, ಇಲ್ಲಾಂದರೆ ಇದರಲ್ಲಿ ನೋಡಿ ತುಂಬ ಚಿಕ್ಕದಾಗಿ ನಾವು ಹೆಚ್ಚಿಕೊಳ್ಬೋದು. ಮತ್ತು ಒಂದು ಟೊಮೆಟೊವನ್ನು ನೋಡಿ ಇದನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಕೊಂಡಿದ್ದೇನೆ. ಓಕೆ, ಇವಿಷ್ಟೇ ಮುಖ್ಯವಾದ ಸಾಮಾನುಗಳು. ಇನ್ನು ಎಲ್ಲದಕ್ಕೂ ನಾವು ಹಾಕುವ ಹಾಗೆ ನೋಡಿ ಒಂದು ಸ್ಪೂನು ಉಪ್ಪು, ಹಾಗೆ ಸ್ವಲ್ಪ ತೆಂಗಿನೆಣ್ಣೆ. ನೋಡಿ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ನಿಮಗೆ ಇಟ್ಟಿದ್ದೇನೆ. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿದೆ ಮತ್ತು ಸ್ಪೆಷಲ್ ಆದ ಡಿಶ್ ಇದಾಗಿದೆ. ಓಕೆ ಫ್ರೆಂಡ್ಸ್, ಈಗ ನಾನು ಈ ರೆಸಿಪಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸ್ತಾ ಇದ್ದೇನೆ. ಮೊದಲಿಗೆ ಗ್ರೀನ್ ಮಸಾಲೆಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ಪ್ಲೇಟ್ನಲ್ಲಿರುವ ಎಲ್ಲ ವಸ್ತುಗಳನ್ನು ಈಗ ಮಿಕ್ಸಿ ಜಾರ್ಗೆ ಹಾಕ್ತಿದ್ದೇನೆ. ಓಕೆ, ಶುಂಠಿಯನ್ನು ನಾನೀಗ ನೋಡಿ ಕಟ್ ಮಾಡಿ ಹಾಕ್ತಿದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಕಟ್ ಮಾಡಿ ಹಾಕಬೇಕಾಗುತ್ತೆ. ಮತ್ತು ಪುದೀನವನ್ನು ಕೂಡ ಈ ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ.
ಇವುಗಳನ್ನೀಗ ನೈಸಾಗಿ ಪೇಸ್ಟ್ ಮಾಡಿ ತರ್ತಾಯಿದ್ದೇನೆ. ಓಕೆ, ಈಗ ಗ್ರೀನ್ ಮಸಾಲ ರೆಡಿ ಆಯಿತು. ಇನ್ನು ಬೆಂಡೆಕಾಯಿಯನ್ನು ಹೇಗೆ ಬಾಯ್ಲ್ ಮಾಡಬೇಕು ಅನ್ನೋದನ್ನು ನೋಡಿ. ಓಕೆ, ನಾನೀಗ ಇದಕ್ಕಾಗಿ ಒಂದು ಪಾತ್ರೆಯನ್ನು ರೆಡಿ ಇಟ್ಟಿದ್ದೇನೆ ನೋಡಿ. ಇದಕ್ಕೀಗ ಸುಮಾರು ನಾಲ್ಕು ಸ್ಪೂನ್ಗಳಷ್ಟು ಕೋಕೋನಟ್ ಆಯಿಲನ್ನು ಹಾಕ್ತಿದ್ದೇನೆ. ಆನಂತರ ನಾವು ಈ ಮೊದಲೇ ಹೆಚ್ಚಿಟ್ಕೊಂಡ ಈರುಳ್ಳಿನ ಇದಕ್ಕೆ ಸೇರಿಸಬೇಕು. ಈರುಳ್ಳಿ ಸಾಫ್ಟಾಗಿ ಸ್ವಲ್ಪ ಬಣ್ಣ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಓಕೆ, ಲೋ ಫ್ಲೇಮ್ನಲ್ಲಿ ನೀವು ಮಾಡೋದಾದರೆ ಸುಮಾರು ಇದು ಒಂದು ಅಥವಾ ಎರಡು ನಿಮಿಷಗಳಾಗುತ್ತೆ. ಓಕೆ, ನಾನು ಕೂಡ ಅಷ್ಟೇ ಟೈಮನ್ನು ತೆಗೆದುಕೊಂಡಿದ್ದೇನೆ. ಓಕೆ, ನಾನೀಗ ಟೊಮೆಟೊ ಪೀಸ್ಗಳನ್ನು ಇದಕ್ಕೆ ಹಾಕ್ತಿದ್ದೇನೆ. ಟೊಮೆಟೊ ಕೂಡ ಇಲ್ಲಿ ಸಾಫ್ಟ್ ಆಗಬೇಕು. ಟೊಮೆಟೊ ಫ್ರೈ ಆಗುವಾಗ ನೀವು ಹೀಟನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ನಾನು ಮಾಡ್ತಿರೋದು ಟೊಮೆಟೊ ಈಗ ಸಾಫ್ಟ್ ಆಯಿತು. ಸೊ ನಾನೀಗ ಇಲ್ಲಿ ನೋಡಿ ಕಾಲು ಸ್ಪೂನಷ್ಟು ಮೊದಲೇ ಎತ್ತಿಟ್ಕೊಂಡಿದ್ದ ಉಪ್ಪಿನಲ್ಲೇ ಕಾಲು ಸ್ಪೂನನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ, ಇದಕ್ಕೆ ಸೇರಿಸಿದ್ದೇನೆ. ಹಾಗೆ ಒಂದು ಕಾಲು ಸ್ಪೂನ್ ಅಥವಾ ಚಿಟಿಕೆ ಅರಿಶಿನ ಪುಡಿಯನ್ನು ಕೂಡ ಇಲ್ಲಿ ಸೇರಿಸ್ಬಿಡಿ. ಈಗ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದಕ್ಕೆ ಬೆಂಡೆಕಾಯಿ ಪೀಸ್ಗಳನ್ನು ಸೇರಿಸಬೇಕು. ಫ್ರೆಂಡ್ಸ್, ನೀವು ಇಲ್ಲಿ ಲೋ ಹೀಟ್ನಲ್ಲಿ ಬೆಂಡೆಕಾಯಿ ಪೀಸ್ಗಳನ್ನು ಫ್ರೈ ಮಾಡಿ. ಆನಂತರ ಸುಮಾರು ಒಂದು ಅರ್ಧ ನಿಮಿಷಗಳಾಗುವಷ್ಟು ಸಮಯಕ್ಕೆ ಈ ಪಾತ್ರೆಯನ್ನು ಮುಚ್ಚಿಟ್ಟು ಬಾಯ್ಲ್ ಮಾಡಿ. ಇಲ್ಲಿ ನೀವು ಗಮನಿಸ್ತಾ ಇರಿ, ಯಾಕೆಂದರೆ ಬೆಂಡೆಕಾಯಿ ಪೀಸ್ಗಳು ಬೇಗ ಸಾಫ್ಟಾಗಿ ಬಿಡುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ನಿಮಿಷ ಬಾಯ್ಲ್ ಮಾಡಿದ್ದೇನೆ ನೋಡಿ. ನಾನೀಗ ಓಪನ್ ಮಾಡ್ತಾ ಇದ್ದೇನೆ. ಬೆಂಡೆಕಾಯಿ ಪೀಸ್ಗಳು ನೋಡಿ ಇಲ್ಲಿ ತುಂಬ ಸಾಫ್ಟ್ ಆಗಿಲ್ಲ, ಗಟ್ಟಿಯಾಗೇ ಇದೆ. ಫ್ರೆಂಡ್ಸ್, ಇದು ತುಂಬ ಇಂಪಾರ್ಟೆಂಟು. ಇಲ್ಲಿ ಬೆಂಡೆಕಾಯಿ ಪೀಸ್ಗಳು ಗಟ್ಟಿಯಾಗೇ ಇರಬೇಕಾಗುತ್ತೆ, ಇಲ್ಲಾಂದರೆ ಕರಗಿ ಬಿಟ್ಟರೆ ನಿಮ್ಮ ಗ್ರೀನ್ ಮಸಾಲ ಫೇಲ್ ಆಗಿಬಿಡುತ್ತೆ. ಈಗ ನೋಡಿ, ರುಬ್ಬಿಟ್ಟ ಗ್ರೀನ್ ಮಸಾಲೆಯನ್ನು ಇದಕ್ಕೆ ಸೇರಿಸಬೇಕು. ಮಿಕ್ಸರ್ ಜಾರ್ಗೆ ನೀರು ಹಾಕಿ ಅದನ್ನು ಕೂಡ ಇಲ್ಲಿ ಸೇರಿಸ್ಬೋದು. ಸುಮಾರು ಅರ್ಧ ಗ್ಲಾಸ್ನಷ್ಟಾದರೂ ನೀರನ್ನು ಇಲ್ಲಿ ಸೇರಿಸಿ. ಫ್ರೆಂಡ್ಸ್, ಇಲ್ಲಿ ಅರ್ಧ ಗ್ಲಾಸ್ ನೀರು ಬೇಕಾಗುತ್ತೆ, ಯಾಕೆಂದರೆ ಇಲ್ಲಿ ಮಸಾಲೆಯಲ್ಲಿ ಮತ್ತೆ ಬೆಂಡೆಕಾಯಿ ಸಾಫ್ಟ್ ಆಗಬೇಕು. ಯಾಕೆಂದರೆ ನಾವು ಹಾಕಿದ ಕೊತ್ತಂಬರಿ ಸೊಪ್ಪಿನ ಹಸಿ ಮಸಾಲೆ ಇತ್ತಲ್ಲ, ಅದು ಚೆನ್ನಾಗಿ ಇಲ್ಲಿ ಬಾಯ್ಲ್ ಆಗಬೇಕು. ಓಕೆ, ನಾನು ಆವಾಗ ಈರುಳ್ಳಿ ಟೊಮೆಟೊ ಪೇಸ್ಟ್ಗೆ ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೆ. ಉಳಿದ ಮುಕ್ಕಾಲು ಸ್ಪೂನ್ ಉಪ್ಪನ್ನು ಇಲ್ಲಿ ಸೇರಿಸ್ತಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕಡಾಯಿಯ ಮುಚ್ಚಳವನ್ನು ಮುಚ್ಚಿ ಬಾಯ್ಲ್ ಮಾಡಿ. ಇಲ್ಲಿ ಗ್ರೀನ್ ಮಸಾಲ ಒಂದೆರಡು ಕುದಿ ಬರುವ ತನಕ ನೀವು ಬಾಯ್ಲ್ ಮಾಡ್ತಾನೆ ಇರಬಹುದು. ಹಾಗೆ ಗಮನಿಸ್ತಾ ಇರಿ, ಬೆಂಡೆಕಾಯಿ ಪೀಸ್ಗಳು ಸಾಫ್ಟಾಗಿ ಕರಗಿ ಹೋಗಬಾರ್ದು. ನೋಡಿ ಫ್ರೆಂಡ್ಸ್, ಲೋ ಹೀಟ್ನಲ್ಲಿ ಸುಮಾರು ಒಂದು ನಿಮಿಷ ಅಥವಾ ಒಂದು ಅರ್ಧ ನಿಮಿಷ ಬಾಯ್ಲ್ ಮಾಡಿದ್ದೇನೆ.
ಈಗ ತುಂಬ ಪರಿಮಳ ಬರ್ತಾ ಇದೆ ಮತ್ತು ತುಂಬ ತುಂಬ ಚೆನ್ನಾಗಿರುವ ಟೇಸ್ಟಿ ಆಗಿರುವ ಬೆಂಡೆಕಾಯಿ ಮಸಾಲ ರೆಡಿಯಾಯಿತು. ಸ್ನೇಹಿತರೆ, ಇದನ್ನು ನೀವು ಖಂಡಿತ ಮಾಡಿ ಹಾಗೆ ನನಗೆ thanks ಹೇಳ್ತೀರಾ ಅನ್ನುವುದ ಭರವಸೆ ನನಗಿದೆ. ಯಾವುದೇ ಮುಲಾಜಿಲ್ಲದೆ ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡ್ಬೋದು. ಇದು ಹಂಡ್ರೆಡ್ ಪರ್ಸೆಂಟು ಟೇಸ್ಟ್ನ ಭರವಸೆಯನ್ನು ನಿಮಗೆ ಕೊಡುತ್ತೆ.